ದೇವರ ದರ್ಶನ ಒಂದು ಚೆನ್ನಾಗಾಯ್ತು. ಬಾ, ನಮ್ಮ ಮದ್ವೆಗಿನ್ನು ಒಂದ್ ತಿಂಗಳು ಉಳಿದಿದೆ. ದೇವ್ರ ಹತ್ರ ಏನ್ ಬೇಡ್ಕೊಂಡೆ?
ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಲಪ್ಪ ಅಂತ ಬೇಡ್ಕೊಂಡೆ.
ಏನು ನರೇಂದ್ರ ಮೋದಿಜಿ ಬಗ್ಗೆನಾ? ಅಲ್ಲ, ನಮ್ಮ ಬಗ್ಗೆ ಏನೂ ಕೇಳಲಿಲ್ಲ, ಅಟ್ಲೀಸ್ಟ್ ನಮ್ಮ ಮನೆಯವ್ರ ಬಗ್ಗೆನೂ ಏನೂ ಕೇಳಿಲ್ಲ. ಹೋಗಿ ಹೋಗಿ ನರೇಂದ್ರ ಮೋದಿಜಿ ಬಗ್ಗೆ ನೀವು ಕೇಳ್ತಿರಲ್ಲ, ಏನಾಗಿದೆ? ಹದಿನೈದು ಲಕ್ಷ ಕೊಡ್ತೀನಂತ ಐದು ವರ್ಷ ಆಗ್ತಾ ಬಂತು. ಯಾವನಿಗಾದ್ರೂ ಒಬ್ನಿಗಾದ್ರೂ ಹದಿನೈದು ಲಕ್ಷ ರೂಪಾಯಿ ಬಂದಿದ್ಯಾ? ಎಲ್ಲಿದೆ ಹದಿನೈದು ಲಕ್ಷ ರೂಪಾಯಿ? ಸುಮ್ಮನೆ ಅವರಿಂದ ಹೋಗ್ಬಿಟ್ಟು ಮೋದಿಜಿ ಮೋದಿಜಿ ಅಂತ ಕಿರಿಸ್ತಾ ಇರ್ತೀರಾ. ಏನ್ ಮೋದಿನೋ ಏನ್ ಮಾಡ್ತಿರೋ ನಿಮ್ಗೆ ಬಿಟ್ಟಿದ್ದು.
ನಿಮ್ಗೆ ಹದಿನೈದು ಲಕ್ಷ ಬಂದಿಲ್ವಾ? ನಮ್ಗೆಲ್ಲ ಬಂದಿದೆ.
ಏನು ಹದಿನೈದು ಲಕ್ಷ ರೂಪಾಯಿನ?
ಹಾ, ನಮ್ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಬಂದಿದೆ.
ಏನ್ ಮಾತಾಡ್ತಿದ್ಯಾ? ಹುಚ್ಕಿಚ್ಚೇನಾದ್ರೂ ಹಿಡ್ದಿದ್ಯಾ? ಅಲ್ಲ, ಹದಿನೈದು ಲಕ್ಷ ರೂಪಾಯಿ ಯಾವಾಗ ಬಂದಿದ್ದು, ಯಾರಿಗೆ ಬಂದಿದ್ದು, ಅಲ್ಲಿ ಏನ್ ಮಾತಾಡ್ತಿದ್ಯಾ?
ನಮ್ಮನೇಲಿ ಪ್ರತಿಯೊಬ್ಬ ಸದಸ್ಯನಿಗೂ ಹದಿನೈದು ಲಕ್ಷ ರೂಪಾಯಿ ಬಂದಿದೆ. ಆರೋಗ್ಯ ವಿಮೆ ಆಯುಷ್ಮಾನ್ ಯೋಜನೆ ಅಡಿಯಲ್ಲಿ ಐದು ಲಕ್ಷ ರೂಪಾಯಿಯ ವಿಮೆ ಕೊಟ್ಟಿದ್ದಾರೆ. ನಿಂಗ್ ಬಂದಿಲ್ವಾ? ಮನೆ ಕಟ್ಟಲು ಆವಾಸ್ ಯೋಜನೆ ಅಡಿಯಲ್ಲಿ ಮೂರು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಅತಿ ಕಡಿಮೆ ಬಡ್ಡಿಯೊಂದಿಗೆ ಸಬ್ಸಿಡಿ ಸಹಿತ ಹಣ ಕೊಡ್ತಾ ಇದ್ದಾರೆ. ಇದು ನಿಂಗ್ ಬಂದಿಲ್ವಾ? ನನ್ನ ತಾಯಿಗೆ ಹುಷಾರಿಲ್ಲ ಅಂತ ನಿಂಗೂ ಗೊತ್ತಿದೆ ತಾನೆ. ತಾಯಿಯ ಮೆಡಿಸಿನ್ಗೆ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಆಗ್ತಾ ಇತ್ತು. ಆದ್ರೆ ಈಗ ಪ್ರಧಾನಮಂತ್ರಿ ಅವರ ಜನೌಷಧಿ ಕೇಂದ್ರದಲ್ಲಿ ಇನ್ನೂರೈವತ್ತು ರೂಪಾಯಿಗೆ ಸಿಗ್ತಾ ಇದೆ. ತಿಂಗಳಿಗೆ ಏಳ್ನೂರೈವತ್ತು ರೂಪಾಯಿ ಉಳಿತಾಯ ಮಾಡ್ತಾ ಇದ್ದೇವೆ. ಈ ವಿಷಯನೂ ನಿಂಗೆ ಗೊತ್ತಿಲ್ವಾ? ಅಡಿಗೆ ಒಲೆ ಉರಿಸಲು ಕಷ್ಟಪಡ್ತಿದ್ದ ಹೆಂಗಸರಿಗೆ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸ್ಟವ್ ಕೊಟ್ಟಿದ್ದಾರೆ. ಇದು ನಿಮ್ಮ ಮನೆಗೆ ಬಂದಿಲ್ವಾ? ಇನ್ನು ನಿಂಗೆ ಹದಿನೈದು ಲಕ್ಷ ಬಂದಿದೆ ಅಂತ ಅನ್ನಿಸ್ತಾ ಇಲ್ವಾ? ಇನ್ನು ನಿಂಗೆ ಅರ್ಥ ಆಗಿಲ್ಲ ಅಂತಂದ್ರೆ ಜವನೆರ್ bedra ಸಂಘಟನೆ ಸೇರ್ಕೋ, ಎಲ್ಲ ಅರ್ಥ ಆಗುತ್ತೆ.
ಪ್ರಿಯಾ, ಎಲ್ಲೋಗ್ತಾ ಇದೆಯಾ?
ಹದಿನೈದು ಲಕ್ಷ ರೂಪಾಯಿ ಯಾವ ಹುಡುಗನಿಗೆ ಸಿಕ್ಕಿದ್ಯೋ ಅಂಥವರಲ್ಲಿ ಒಬ್ನನ್ನ ನೋಡಿ ಮದುವೆ ಆಗ್ತೀನಿ.
ಒಂದ್ ನಿಮಿಷ. ಮೋದಿಜಿ ಹದಿನೈದು ಲಕ್ಷ ರೂಪಾಯಿ ನಮ್ಮ ಅಕೌಂಟ್ ಹಾಕ್ತಿದ್ರೆ ಅದನ್ನು ಖರ್ಚು ಮಾಡೋಕ್ಕೆ ಒಂದು ಕ್ಷಣನೂ ಬೇಕಾಗಿರ್ತಿರ್ಲಿಲ್ಲ. ಆದ್ರೆ ಹದಿನೈದು ಲಕ್ಷಕ್ಕೂ ಮಿಗಿಲಾದಂಥ ಯೋಜನೆಗಳನ್ನು ನಾವು ಜೀವನ್ ಪರ್ಯಂತ ಅನುಭವಿಸ್ಬೇಕಂತ ಮೋದಿಜಿ ನಮ್ಗೆ ಕೊಟ್ಟಿದ್ದಾರೆ. ಒಬ್ಬ ಮನುಷ್ಯನ್ಗೆ ಇದಕ್ಕಿಂತ ಮಿಗಿಲಾಗಿ ಇನ್ನೇನ್ ಬೇಕು ಹೇಳು? ಸತ್ಯ ನನ್ಗೀಗ ಅರಿವಾಯ್ತು.
ಇನ್ಯಾಕ್ ತಡ?
<laughs> ನಮ್ಮ ಮತ ಚೌಕಿದಾರನಿಗೆ, ನಿಮ್ಮ ಮತ?
ನಮ್ಮ ಮತ ಚೌಕಿದಾರಿಗೆ, ನಿಮ್ಮ ಮತ?